ವಿಶ್ವದ ಅನೇಕ ವಿಮಾನಗಳು ಭಾರತದ ಕಡೆಗೆ ಮುಖ ಮಾಡಿವೆ. ಬರೀ ಹಿಂದೂಗಳಷ್ಟೇ ಅಲ್ಲ, ಯುರೋಪಿನ ಸುಮಾರು 3 ಲಕ್ಷಕ್ಕೂ ಹೆಚ್ಚು ಕ್ರಿಶ್ಚಿಯನರು, 15,000ಕ್ಕೂ ಹೆಚ್ಚು ವಿದೇಶಿ ಮುಸಲ್ಮಾನರು ಇವತ್ತು ಭಾರತದ ಒಂದು ಪುಣ್ಯಸ್ನಾನಕ್ಕೋಸ್ಕರ ಬಂದಿದ್ದಾರೆ. ಅಷ್ಟೇ ಅಲ್ಲದೆ ಪ್ರಪಂಚದ ಅತ್ಯಂತ ದೊಡ್ಡ ಒಂದು ಧಾರ್ಮಿಕ ಒಂದು ಗ್ಯಾದರಿಂಗ್ ಇದು. ಸುಮಾರು 40 ಕೋಟಿ ಜನ ಈ ಒಂದು ಪುಣ್ಯಸ್ಥಾನದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅದೇ ಕುಂಭಮೇಳ. ಯಾವುದೇ ಒಂದು ಇಷ್ಟು ದೊಡ್ಡ ಕಾರ್ಯಕ್ರಮ ಆಗಬೇಕಾದ್ರೆ ಅದಕ್ಕೆ ಯಾರು ಪ್ರಾಯೋಜಕರು ಇಲ್ಲ, ಒಂದು ಅದಕ್ಕೆ ಜಾಹೀರಾತುಗಳಿಲ್ಲ, ಬನ್ನಿ ಅಂತ ಆಹ್ವಾನ ಕೊಡೋರಿಲ್ಲ, ಜನರನ್ನ ಇಲ್ಲಿಂದ ಕಳಿಸೋದು ಯಾವುದೇ ವ್ಯವಸ್ಥೆ ಇಲ್ಲ. ಆದರೂ ಕೇವಲ ಒಂದು ದಿನಾಂಕವನ್ನ ಘೋಷಣೆ ಮಾಡಿದ ಕೂಡಲೇ ಇಡೀ ವಿಶ್ವದ ಸುಮಾರು 40 ಕೋಟಿ ಜನ ಆ ಪುಣ್ಯ ಸ್ನಾನದಲ್ಲಿ ಮಿಂದು ಪುನೀತರಾಗಲು ಕಾತರದಿಂದ ಪ್ರಯಾಗರಾಜ್ ಕಡೆ ಬರ್ತಾ ಇದ್ದಾರೆ. ಇಂತಹ ಕುಂಭಮೇಳದ ಬಗ್ಗೆ ನಾವೆಲ್ಲ ಒಂದು ಸಣ್ಣ ಮಾಹಿತಿಯನ್ನು ತಿಳ್ಕೊಳ್ಳಬೇಕು. ಏನದು ಕುಂಭಮೇಳ? ಯಾವಾಗ ಪ್ರಾರಂಭ ಆಯಿತು? ಯಾರು ಪ್ರಾರಂಭ ಮಾಡಿದ್ರು? ಅದರ ಹಿನ್ನೆಲೆ ಏನು? ಕುಂಭ ಅನ್ನುವುದರ ಅರ್ಥವೇ ಮಡಿಕೆ. ಸಮುದ್ರ ಮಂಥನ ಮಾಡಿದಂಥ ಸಮಯದಲ್ಲಿ ಒಂದು ಕಡೆ ರಾಕ್ಷಸರು, ಇನ್ನೊಂದು ಕಡೆ ದೇವತೆಗಳು. ಸಮುದ್ರ ಮಂಥನ ಮಾಡಬೇಕಾದ್ರೆ ಪ್ರಾರಂಭದಲ್ಲಿ ವಿಷ ಬರ್ತದೆ. ವಿಷವನ್ನ ಪರಶಿವ ಅದನ್ನ ಕುಡಿದು ವಿಷಕಂಠನಾಗ್ತಾನೆ. ಕೊನೆಯಲ್ಲಿ ಅಮೃತವನ್ನು ಹೊತ್ತುಕೊಂಡು ಕುಂಭ ಮೇಲಕ್ಕೆ ಬರುತ್ತೆ. ಎಲ್ಲರ ಒಂದು ಗಮನ ಆ ಅಮೃತವನ್ನು ಕುಡಿಯೋದಿರೋದಾಗಿರುತ್ತೆ. ಆದರೆ ದೇವತೆಗಳ ಮನಸ್ಸಿನಲ್ಲಿ ಒಂದು ಬಲವಾದಂತಹ ಒಂದು ನಿಶ್ಚಯವನ್ನು ಮಾಡಿರ್ತಾರೆ, ಯಾವುದೇ ಕಾರಣಕ್ಕೂ ಈ ಅಮೃತ ರಾಕ್ಷಸರ ಕೈಗೆ ಸಿಗಬಾರದು. ಅಕಸ್ಮಾತ್ ಏನಾದರೂ ರಾಕ್ಷಸರ ಕೈಗೆ ಸಿಕ್ಕಿದ್ದಲ್ಲಿ ಅದನ್ನು ಕುಡಿದು ಅವರು ಅಮರರಾಗ್ತಾರೆ. ಒಮ್ಮೆ ಅವರು ಅಮರರಾದರೆ ಲೋಕಕ್ಕೆ ಕಂಟಕರಾಗ್ತಾರೆ, ಎಲ್ಲರಿಗೂ ಕಷ್ಟವನ್ನು ಕೊಡ್ತಾರೆ ಅನ್ನೋ ಕಾರಣಕ್ಕೋಸ್ಕರ ಆ ಕುಂಭ ಮೇಲಕ್ಕೆ ಬರ್ತಿದ್ದ ಸಮಯದಲ್ಲಿ ಅದನ್ನು ಕಿತ್ಕೊಳ್ಳಿಕ್ಕೆ ರಾಕ್ಷಸರು ಧಾವಿಸ್ತಾರೆ. ಆ ಸಮಯದಲ್ಲಿ ಶ್ರೀಮನ್ನಾರಾಯಣ ಮೋಹಿನಿಯ ರೂಪವನ್ನು ತಾಳಿ ಆ ಕುಂಭವನ್ನ ಕಸಿದುಕೊಂಡು ಆ ಓಡಲಿಕ್ಕೆ ಶುರು ಮಾಡ್ತಾರೆ. ಆಕೆಯನ್ನ ಹತ್ತಿಸ್ಕೊಂಡು ರಾಕ್ಷಸರು ಓಡ್ತಾರೆ. ಓಡಬೇಕಾದ್ರೆ ನಾಲ್ಕು ಕಡೆ ನಾಲ್ಕು ಭಾಗಗಳಲ್ಲಿ ಆ ಕುಂಭದಿಂದ ಅಮೃತ ಚೆಲ್ಲಿ ಹೋಗ್ತದೆ. ಆ ನಾಲ್ಕು ಜಾಗಗಳು ಯಾವ್ದಪ್ಪ ಅಂತಂದ್ರೆ, ಈಗ ನಡೀತಾ ಇರುವಂತಹ ಒಂದು ಪ್ರಯಾಗರಾಜ್, ಯಾವ ನಾವು ಹಲವಾದ ಅಂತ ಹೇಳ್ತೀವಿ, ಆ ಪ್ರಯಾಗರಾಜ್, ಅದನ್ನು ಬಿಟ್ಟರೆ ಅಲ್ಲಿಂದ ಹರಿದ್ವಾರ ಮತ್ತು ಉಜ್ಜಯಿನಿ ಮತ್ತು ನಾಸಿಕ್, ಈ ನಾಲ್ಕು ಭಾಗಗಳಲ್ಲಿ ಆ ಅಮೃತ ಚೆಲ್ಲಿ ಹೋಗ್ತದೆ. ಆ ನಾಲ್ಕು ಭಾಗಗಳಲ್ಲಿ ಕುಂಭಮೇಳವನ್ನು ಆಯೋಜನೆ ಮಾಡ್ತಾರೆ. ಕುಂಭಮೇಳದಲ್ಲೂ ಸಹ ನಾಲ್ಕು ವಿಧ. ಮೊದಲನೇದು 3 ವರ್ಷಕ್ಕೆ ಒಮ್ಮೆ ಆಗುವಂಥ ಕುಂಭಮೇಳ, 6 ವರ್ಷಕ್ಕೆ ಆಗುವಂಥ ಅರ್ಧ ಕುಂಭಮೇಳ, 12 ವರ್ಷಕ್ಕೆ ಆಗುವಂಥ ಪೂರ್ಣ ಕುಂಭಮೇಳ ಮತ್ತು 144 ವರ್ಷಕ್ಕೆ ಆಗುವಂಥ ಮಹಾಕುಂಭಮೇಳ. 12 ವರ್ಷಕ್ಕೆ ಪೂರ್ಣ ಕುಂಭಮೇಳ ಯಾಕಪ್ಪ ಹೇಳ್ತೀವಿ ಅಂತಂದ್ರೆ, ಗುರು ಗ್ರಹ ಏನಿದೆ, ಗುರುಗ್ರಹ ಸೂರ್ಯನನ್ನ ಸಂಪೂರ್ಣವಾಗಿ ಒಂದು ಸುತ್ತು ಬರಬೇಕು ಅಂತಾದ್ರೆ ಅದಕ್ಕೆ 12 ವರ್ಷ ಬೇಕು. ಆ 12 ವರ್ಷ ಆದಾಗ ಪೂರ್ಣ ಕುಂಭವನ್ನು ಮಾಡ್ತಾರೆ. ಹಾಗೆ 12 ಸುತ್ತನ್ನು ಹಾಕುವಂತ 12 ಇಂಟು 12, 12 ಸುತ್ತನ್ನು ಹಾಕುವಂತ ಈ ಕುಂಭಮೇಳ ಏನಿದೆ ಅದನ್ನ ಮಹಾಕುಂಭ ಅಂತ ಕರಿತೀವಿ. ಅದು 144 ವರ್ಷಕ್ಕೆ ಒಮ್ಮೆ ಬರುವಂತ ಈ ಕುಂಭಮೇಳ.
ಇದು ಹಿಂದೂಗಳ ಪಾಲಿಗೆ ಅತ್ಯಂತ ಶ್ರದ್ಧೆಯ ಒಂದು ವಿಷಯ. ನಾನು ಪ್ರಾರಂಭದಲ್ಲಿ ಹೇಳಿದೆ, ಯಾರು ಈಗ ಆಹ್ವಾನ ಕೊಟ್ಟು ಕರೀತಾ ಇಲ್ಲ ಬನ್ನಿ ಬನ್ನಿ ಅಂತೇಳಿ, ಅಥವಾ ಇಲ್ಲಿಂದ ಜನಗಳನ್ನ ಬೇರೆ ಧಾರ್ಮಿಕ ಒಂದು ಕಾರ್ಯಕ್ರಮಕ್ಕೆ ಹೇಗೆ ಸಬ್ಸಿಡಿ ಕೊಟ್ಟು ಕಳಿಸ್ತಾರೋ ಆ ರೀತಿ ಸಬ್ಸಿಡಿ ಕೊಟ್ಟು ಯಾರನ್ನೂ ಕಳಿಸ್ತಾ ಇಲ್ಲ. ಜನರೇ ಸ್ವಯಂ ಪ್ರೇರಿತರಾಗಿ ಅಲ್ಲಿಯ ಕಷ್ಟವನ್ನು ಸಹಿಸಿಕೊಂಡು ಅಲ್ಲಿ ಭೀಕರ ಚಳಿಗೆ ಮೈಯನ್ನು ಒಡ್ಡಿ ಎಲ್ಲಾ ರೀತಿಯ ಕಷ್ಟಗಳನ್ನು ಮೈ ಮೇಲೆ ಎಳ್ಕೊಂಡು ಆ ಒಂದು ಪುಣ್ಯಸ್ಥಾನದಲ್ಲಿ ನಾವು ಮಿಂದಬೇಕು ಅಂತ ಹೋಗ್ತಾ ಇದ್ದಾರೆ. ಇಂತಹ ಒಂದು ಪುಣ್ಯಸ್ಥಾನ ಇದೆ, ಅದು ಹಿಂದೂಗಳ ಒಂದು ಅತ್ಯಂತ ಆಳವಾದ ಧಾರ್ಮಿಕ ಶ್ರದ್ಧೆ. ಅದರಲ್ಲಿ ಮಿಂದು ಎದ್ದರೆ ನಮ್ಮ ಸಕಲ ಪಾಪಗಳು ಪರಿಹಾರ ಆಗ್ತವೆ ಅನ್ನುವಂಥದ್ದು ಇದು ಎಲ್ಲರ ಮನಸ್ಸಲ್ಲಿರುವಂತಹ ಅಚಲವಾದ ನಂಬಿಕೆ. ಇದನ್ನು ಶಂಕರಾಚಾರ್ಯರು 8ನೇ ಶತಮಾನದಲ್ಲಿ ಪ್ರಾರಂಭ ಮಾಡ್ತಾರೆ. ಅಲ್ಲಿವರೆಗೂ ಕುಂಭಮೇಳದಲ್ಲಿ ಈ ರೀತಿ ಒಂದು ದೊಡ್ಡ ಗ್ಯಾದರಿಂಗ್ ಆಗ್ತಾ ಇರಲಿಲ್ಲ. ಅಲ್ಲಲ್ಲಿ ಅಲ್ಲಿ ನದಿಯಲ್ಲಿ ಪುಣ್ಯಸ್ನಾನ ಮಾಡ್ತಾ ಇದ್ರು. ಯಾವ ಶಂಕರಾಚಾರ್ಯರು ಇಡೀ ದೇಶವನ್ನು ಒಗ್ಗೂಡಿಸಬೇಕು ಅಂತೇಳಿ 4 ಪೀಠಗಳನ್ನು ಸ್ಥಾಪಿಸಿ, ಹಾಗೆ ಹಿಂದೂ ಧರ್ಮದ ಮೇಲೆ ಆಗ್ತಿರುವಂತಹ ದಬ್ಬಾಳಿಕೆಯನ್ನು ತಡೆಯಲಿಕ್ಕೋಸ್ಕರ ಒಂದು ನಾಗ ಪಂಥವನ್ನ ಒಂದು ಪ್ರಾರಂಭ ಮಾಡಿ, ಅಘೋರಿಗಳ ಒಂದು ಪಂಥವನ್ನು ಪ್ರಾರಂಭ ಮಾಡಿ, ಆ ಎಲ್ಲಾ ಸನ್ಯಾಸಿಗಳು ಒಮ್ಮೆ ಒಂದು ಜಾಗದಲ್ಲಿ ಬಂದು ಸೇರಬೇಕು ಅನ್ನುವ ಒಂದು ಕಾರಣಕ್ಕೋಸ್ಕರ ಈ ಒಂದು ಕಾರ್ಯಕ್ರಮವನ್ನು 8ನೇ ಶತಮಾನದಲ್ಲಿ ರೂಪಿಸ್ತಾರೆ. ಅದು ಇಲ್ಲಿವರೆಗೂ ಸಹ ಸತತವಾಗಿ ನಡ್ಕೊಂಡು ಬರ್ತಾ ಇದೆ. ಕುಂಭಮೇಳದ ಇನ್ನೊಂದು ವೈಶಿಷ್ಟ್ಯ ಏನು? ಯಾವ ನಾವು ಇಡೀ ಸಮಾಜದಲ್ಲಿ ಒಂದು ಜಾತಿಗೆ ತೊಲಗಬೇಕು, ಮೇಲು ಕೀಳುವಂತ ಭಾವ ಹೋಗ್ಬೇಕು ಅನ್ನುವಂಥ ಒಂದು ಆಳವಾದಂಥ ಒಂದು ಆಸೆ ಇಟ್ಕೊಂಡಿದ್ದೇವೋ ಅದರ ಸಾಕಾರ ನಮ್ಮ ಕುಂಭಮೇಳದಲ್ಲಿ ಆಗತ್ತೆ. ನೀವು ನೋಡ್ಬೋದು, ಕೋಟಿ ಕೋಟಿ ಜನ ಅಲ್ಲಿ ಯಾವ ಬಡವ, ಬಲ್ಲ, ಬ್ರಾಹ್ಮಣ, ದಲಿತ, ಆ ಜಾತಿ ಈ ಜಾತಿ ಎನ್ನುವ ಯಾವುದೇ ಭೇದ ಭಾವ ಇಲ್ಲ. ಎಲ್ಲರೂ ಒಂದೇ ಜಾಗದಲ್ಲಿ ತಮ್ಮೆಲ್ಲ ತನವನ್ನು ಮರೆತು, ತಮ್ಮೆಲ್ಲ ಪ್ರತಿಷ್ಠೆಯನ್ನು ಮರೆತು, ನಾವೆಲ್ಲ ಒಂದು, ನಾವೆಲ್ಲ ಒಂದು ಧಾರ್ಮಿಕ ಒಂದು ನಂಬಿಕೆಗೋಸ್ಕರ ಬಂದಿದ್ದೀವಿ ಅನ್ನುವಂಥ ಒಂದು ಕಾರಣಕ್ಕೋಸ್ಕರ ಅಲ್ಲಿ ಬಂದು ಒಟ್ಟಾಗಿ ಸ್ನಾನ ಮಾಡ್ತಾರೆ. ಇದು ನಿಜವಾಗ್ಲೂ ಹಿಂದೂ ಧರ್ಮಕ್ಕೆ, ಹಿಂದೂ ಧರ್ಮದ ಸುಧಾರಣೆಗೆ, ಹಿಂದೂ ಧರ್ಮದ ಒಳಗಿರುವಂತಹ ಜಾತಿಯ ಪದ್ಧತಿಯ ಒಂದು ಈ ಪಿಡುಗನ್ನ ತೊಲಗಿಸಲಿಕ್ಕೆ ಅತ್ಯಂತ ಒಂದು ಅದ್ಭುತವಾದ ಒಂದು ಸನ್ನಿವೇಶ. ಇಂತಹ ಕುಂಭಮೇಳದಲ್ಲಿ ನಾವೆಲ್ಲರೂ ಭಾಗವಹಿಸೋಣ. ಇವತ್ತು ಕಷ್ಟ ಇರ್ಬೋದು, ತುಂಬ ಜನಕ್ಕೆ ಅಲ್ಲಿ ಹೋಗುವಂತೆ ಕಷ್ಟ ಆಗ್ಬೋದು, ಅಲ್ಲಿಯ ಜನಸಂದಣಿ ಇರ್ಬೋದು. ಆ ಪ್ರಮುಖ ಸ್ನಾನ ಮಾಡುವಂಥ ದಿನಾಂಕಗಳನ್ನು ಹೊರತುಪಡಿಸಿ ಬೇರೆ ದಿನಗಳಲ್ಲಿ ಮಾಡಲಿಕ್ಕೆ ಅವಕಾಶ ಇದೆ. ಸಾಕಷ್ಟು ಜನ ಈಗ ಸ್ವಯಂ ಅವರ ವೆಹಿಕಲ್ಗಳಲ್ಲಿ ಹೋಗ್ತಾ ಇದ್ದಾರೆ. ಹಾಗೆ VRL ಅವರು ಇವತ್ತಿನ ಒಂದು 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 ಹೊಸ ಒಂದು ಜನಗಳಿಗೆ ಒಂದು ಉಪಯೋಗ ಆಗುವಂಥ ಒಂದು ಯೋಜನೆಯನ್ನು ಸಹ ರೂಪಿಸಿದ್ದಾರೆ. ಬಸ್ಸನ್ನು ಬಿಟ್ಟಿದ್ದಾರೆ. ಒಪ್ಪಂದದ ಮೇರೆಗೆ ಏನಾದರೂ ಯಾರಾದರೂ 25, 30, 40 ಜನ ಒಟ್ಟಾಗಿ ಹೋಗ್ತೀವಿ ಅಂತಂದ್ರೆ ಅವರಿಗೆ AC bus, non AC ಬಸ್ಸನ್ನು ಕಳಿಸಿಕೊಡುವಂಥ ಅತ್ಯಂತ ಒಂದು ಒಳ್ಳೆಯ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಈ ಎಲ್ಲ ವ್ಯವಸ್ಥೆಯನ್ನು ಉಪಯೋಗ ಮಾಡಿಕೊಂಡು ನಾವೆಲ್ಲರೂ ಈ ಪುಣ್ಯಸ್ಥಾನದಲ್ಲಿ ಭಾಗವಹಿಸೋಣ. ಯಾಕಂದ್ರೆ ಇನ್ನು 144 ವರ್ಷಕ್ಕೆ ನಾವು ಇರಲ್ಲ, ನಮ್ಮ ಮೊಮ್ಮಕ್ಕಳು ಇರಲ್ಲ, ನಮ್ಮ ಮೊಮ್ಮಕ್ಕಳು ಇರಲ್ಲ. ನಾವು ವಾಪಸ್ ಈ 144 ವರ್ಷಕ್ಕೆ ನಮಗೆ ಬೇರೆ ದೇಹದಲ್ಲಿ ನಾವು ಹೋದ್ಮೇಲೂ ಸಹ ನಮ್ಗೆ ಅವಕಾಶ ಸಿಗತ್ತೆ ಇಲ್ಲ ಗೊತ್ತಿಲ್ಲ. ಅದಕ್ಕೋಸ್ಕರ ಈ ಒಂದು ಜನ್ಮದಲ್ಲಿ ಇಂಥ ಒಂದು ನಾವೆಲ್ಲ ಪುಣ್ಯವಂತರು. ಯಾಕಪ್ಪ ಅಂತಂದ್ರೆ ನಮ್ಮ ಈ ಜೀವಿತ ಕಾಲದಲ್ಲಿ ನಮ್ಗೆ ಇಂಥ ಒಂದು ಅವಕಾಶ ಬಂದಿದೆ. ಇದೆಲ್ಲರ ಒಂದು ಸದುಪಯೋಗವನ್ನು ಮಾಡಿಕೊಳ್ಳೋಣ ಅಂತ ಹೇಳ್ತಾ ಈ ಒಂದು ಪುಣ್ಯಸ್ಥಾನದಲ್ಲಿ ನಾವೆಲ್ಲರೂ ಭಾಗವಹಿಸೋಣ ಅಂತ ಒಂದು ಮನವಿಯನ್ನು ಮಾಡ್ತಾ ಇದ್ದೀವಿ. AICC ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಖರ್ಗೆ ಅವರು ಹಿಂದೂಗಳ ಭಾವನೆಗಳಿಗೆ ತೀವ್ರ ಧಕ್ಕೆ ತರುವಂಥ ಮಾತನ್ನು ಆಡಿದ್ದಾರೆ.
ಕುಂಭಮೇಳದಲ್ಲಿ ಸ್ನಾನ ಮಾಡುವುದರ ಮುಖಾಂತರ ಬಡವರ ಕಷ್ಟ ಏನಾದರೂ ಕಮ್ಮಿ ಆಗತ್ತಾ, ಬಡವರ ಕಷ್ಟ ನೀಗುತ್ತಾ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಕಾಂಗ್ರೆಸ್ ಪಕ್ಷ ಕಳೆದ ದಶಕಗಳಿಂದ, ಹಲವಾರು ದಶಕಗಳಿಂದ ದೇಶವನ್ನ, ಹಿಂದೂ ಧರ್ಮವನ್ನ, ರಾಷ್ಟ್ರೀಯತೆಯನ್ನ ಮತ್ತು ಈ ದೇಶದ ಮಹಾಪುರುಷರನ್ನ ಅವಮಾನ ಮಾಡುವುದನ್ನೇ ಒಂದು ಕಾಯಕವಾಗಿ ಮಾಡಿಕೊಂಡಿದೆ. ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ನಾನು ಒಂದು ಪ್ರಶ್ನೆಯನ್ನ ಮಾಡ್ತೀನಿ. ನೀವು ಇಷ್ಟು ಹಿರಿಯ ಒಬ್ಬ ಮುತ್ಸದ್ದಿಗಳು, ರಾಜಕಾರಣಿ, ಹಲವಾರು ಒಂದು ಹುದ್ದೆಗಳನ್ನು ಅಲಂಕರಿಸಿರುವಂಥವರು, ಕುಂಭಮೇಳದಿಂದ ಬಡವರ ಕಷ್ಟ ನೀಗಿದೆಯೋ ಇಲ್ಲವೋ ಅನ್ನುವಂಥದ್ದನ್ನು ನೀವು ನಿಮ್ಮ ಆತ್ಮಾವಲೋಕನವನ್ನು ಮಾಡಿಕೊಳ್ಳಿ. ಇವತ್ತು ಕುಂಭಮೇಳದ ಒಂದು ಯಾತ್ರೆಯ ಕಾರಣಕ್ಕೋಸ್ಕರ ಸುಮಾರು 2 ಲಕ್ಷ ಕೋಟಿ ರೂಪಾಯಿಯ ಆರ್ಥಿಕ ವಹಿವಾಟು ಆಗಿದೆ. ಏನು 40 ಕೋಟಿ ಜನ ಕುಂಭಮೇಳಕ್ಕೆ ಬರ್ತಾ ಇದ್ದಾರೆ, ಅದರಿಂದಾಗಿ ಎಷ್ಟು ಜನಕ್ಕೆ ಉದ್ಯೋಗ ಸೃಷ್ಟಿಯಾಗಿದೆ, ಎಷ್ಟು ಡೀಸೆಲ್ ಪೆಟ್ರೋಲ್ ಖರ್ಚಾಗಿದೆ, ಎಷ್ಟು ಆಟೋಮೊಬೈಲ್ ಇಂಡಸ್ಟ್ರಿ ಇಂಪ್ರೂವ್ ಆಗಿದೆ, ಎಷ್ಟು ಹೋಟೆಲ್ಗಳಲ್ಲಿ ವ್ಯಾಪಾರ ಆಗಿದೆ, ಸಣ್ಣ ಪುಟ್ಟ ಟೀ ಹೋಟೆಲ್ಗಳಿಗೆ ಎಷ್ಟು ವ್ಯಾಪಾರ ಆಗಿದೆ. ಇದರಿಂದ 2 ಲಕ್ಷ ಕೋಟಿ ರೂಪಾಯಿ ಆದಾಯ ಇವತ್ತು ಜನಗಳಿಗೆ ಹಲವು ಹಲವು ಬೇರೆ ಬೇರೆ ರೂಪಗಳಲ್ಲಿ ಹೋಗಿದೆ. ಇಷ್ಟನ್ನು ಅರ್ಥ ಮಾಡ್ಕೊಳ್ಳಿಕ್ ಆಗದೆ ಇರುವಂತ ನಿಮ್ಮ ಒಂದು ಬೌದ್ಧಿಕ ದಿವಾಳಿತನಕ್ಕೆ ನಾನು ಒಂದು ಕನಿಕರವನ್ನು ವ್ಯಕ್ತಪಡಿಸ್ತೀನಿ. ಖರ್ಗೆ ಅವರೇ, ಇದೇ ಮಾತನ್ನ ನೀವೇನಾದರೂ ಏನು ಇಲ್ಲಿಂದ ಮೆಕ್ಕಾಗೆ ತಮ್ಮ ಪ್ರಾಣವನ್ನ ಲೆಕ್ಕಿಸದೆ ಆ ವಯೋವೃದ್ಧರು ಇವತ್ತು ಮೆಕ್ಕಾಗಿ ಹೋಗ್ತಾರೆ, ಅವ್ರಿಗೆ ನೀವು ಹೇಳಿ ಸಾಧ್ಯ ಇದೆಯಾ? ಇದೇ ಮಾತನ್ನು ನೀವು ಕ್ರಿಶ್ಚಿಯನ್ ಏನು ವ್ಯಾಟಿಕನ್ಗೆ ಹೋಗ್ತಾರೆ, ಅದಕ್ಕೆ ನೀವು ಹೇಳಲಿಕ್ಕೆ ಸಾಧ್ಯ ಇದೆಯಾ? ಮೊದಲು ಹಿಂದೂಗಳ ಧಾರ್ಮಿಕ ಭಾವನೆಯನ್ನ ಧಕ್ಕೆ ತರುವಂತ ಈ ಮಾತನ್ನು ಹೇಳಿ ಫಸ್ಟ್ ನಿಲ್ಲಿಸಿ ನೀವು. ಇವತ್ತು ಜನ ಕಾಶಿಗೆ ಹೋಗೋದಿರ್ಬೋದು, ಮೆಕ್ಕಾಗೆ ಹೋಗೋದಿರ್ಬೋದು, ಅಥವಾ ವ್ಯಾಟಿಕನ್ಗೆ ಹೋಗೋದಿರ್ಬೋದು, ಎಲ್ಲರೂ ಭಗವಂತನ ಪ್ರಾರ್ಥನೆ ಮಾಡಲಿಕ್ಕೋಸ್ಕರ ಹೋಗ್ತಾರೆ. ಎಲ್ಲರೂ ಮಾಡುವ ಒಂದೇ ಕೆಲಸ, ಭಗವಂತನ ಮುಂದೆ ಮಂಡಿ ಊರ್ತಾರೆ, ಅವರ ಕಷ್ಟವನ್ನ ಪರಿಹಾರ ಮಾಡುವಂತೆ ಕೇಳ್ಕೊಳ್ತಾರೆ. ಇಂತಹ ಒಂದು ಧಾರ್ಮಿಕ ಭಾವನೆಯನ್ನ ಧಕ್ಕೆ ಮಾಡುವಂತ ಯಾವುದೇ ಒಂದು ನೈತಿಕತೆ ನಿಮಗಿಲ್ಲ. ಕಾಂಗ್ರೆಸ್ ಸರ್ಕಾರ ಇವತ್ತು the places of worship act ನ ತರುವುದರ ಮುಖಾಂತರ ಯಾವ 30,000 ಮಠ ಮಂದಿರಗಳು ಮುಸಲ್ಮಾನ್ ದಾಳಿಕೋರರಿಗೆ ದಾಳಿಗೆ ಈಡಾಗಿ ನಾಶ ಆಯಿತೋ ಅದನ್ನ ಕಾನೂನಾತ್ಮಕವಾಗಿ ನಾವು ವಾಪಸ್ ಪಡಿಬೇಕು ಅಂತ ನಾವು ಕೋರ್ಟಿಗೆ ಹೋಗ್ಬೇಕು ಅನ್ನುವಂಥ ಹಕ್ಕನ್ನು ಕಿತ್ಕೊಂಡಿದ್ದೀರಿ, ಹಿಂದೂಗಳ ಹಕ್ಕನ್ನು ಕಿತ್ಕೊಂಡಿದ್ದೀರಿ. ಅದೇ ಇನ್ನೊಂದು ಕಡೆ waqfboard ಗೆ ಪರಮಾಧಿಕಾರವನ್ನು ಕೊಟ್ಟು ಯಾರ ಜಾಗವನ್ನು ಬೇಕಾದರೂ ತಮ್ಮದು ಎಂದು ಘೋಷಣೆ ಮಾಡಿಕೊಂಡು ವಾಪಸ್ ನಾವು ಕೋರ್ಟಲ್ಲಿ ಕೇಳಲಿಕ್ಕೆ ಆಗಲ್ಲ ಅನ್ನುವಂಥ ಒಂದು ಶಾಸನವನ್ನು ತಂದಿದ್ದೀರಿ. ಇಂತಹ ಹಿಂದೂ ವಿರೋಧಿಯ ಹೇಳಿಕೆಗಳು, ಇಂತಹ ಹಿಂದೂ ವಿರೋಧಿಯ ನಡವಳಿಕೆಗಳು, ಇಂತಹ ಹಿಂದೂ ವಿರೋಧಿಯ ಧೋರಣೆಯಿಂದಾಗಿ ಇವತ್ತು ಜನಗಳು ಕಾಂಗ್ರೆಸ್ ಬಗ್ಗೆ ರೋಸಿ ಹೋಗಿದ್ದಾರೆ. ನೀವು ಕೂಡಲೇ ಕೋಟ್ಯಾಂತರ ಹಿಂದೂಗಳನ್ನ ಈ ನಮ್ಮ ಭಾವನೆಗಳಿಗೆ ಧಕ್ಕೆ ತಂದಿರುವಂಥ ಈ ಹೇಳಿಕೆಯ ಒಂದು ವಿರುದ್ಧ ನೀವು ಕ್ಷಮೆಯನ್ನು ಕೇಳಬೇಕು. ಇವತ್ತು ತಮ್ಮ ಪ್ರಾಣವನ್ನು ಲೆಕ್ಕಿಸದೆ ವಯೋವೃದ್ಧರಿರ್ಬೋದು, ಮಹಿಳೆಯರಿರ್ಬೋದು, ಮಕ್ಕಳಿರ್ಬೋದು, ಅಷ್ಟು ದೂರ ಹೋಗ್ತಾ ಇರುವಂಥದ್ದು ಅವರ ಒಂದು ಧಾರ್ಮಿಕ ಶ್ರದ್ಧೆಯ ಕಾರಣಕ್ಕೋಸ್ಕರ. ಆ ಶ್ರದ್ಧೆಯನ್ನು ಪ್ರಶ್ನೆ ಮಾಡುವಂಥ ಯಾವುದೇ ಒಂದು ಹಕ್ಕು ನಿಮಗಿಲ್ಲ. ಇನ್ನು ಮುಂದಾದರೂ ನೀವು ಇಷ್ಟು ಹಿರಿಯರಿದ್ದೀರಿ, ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ, ಇಂತಹ ಕ್ಷುಲ್ಲಕ ಹೇಳಿಕೆಗಳನ್ನು ಯಾರನ್ನೋ ಮೆಚ್ಚಿಸಿಕೋದಕ್ಕೋಸ್ಕರ ನೀವು ಸೋನಿಯಾ ಗಾಂಧಿಯನ್ನು ಮೆಚ್ಚಿಸ್ಬೋದು ಅಂತ ಅನ್ಕೊಂಡಿರ್ಬೋದು, ರಾಹುಲ್ ಗಾಂಧಿಯನ್ನು ಮೆಚ್ಚಿಸ್ಬೋದು ಅಂತ ಅನ್ಕೊಂಡಿರ್ಬೋದು, ಅದು ನಿಮ್ಮ ಮೂರ್ಖತನ.
ರಾಹುಲ್ ಗಾಂಧಿಯನ್ನು, ಪ್ರಿಯಾಂಕಾ ಗಾಂಧಿಯನ್ನು ಒಮ್ಮೆ ಕೇಳಿ, ಅಷ್ಟು ಹತ್ರದಲ್ಲಿ ಇದ್ದೀರಿ, ಕೇಳಿ ನೋಡಿ. ಇವತ್ತು ಅವರು ವಿಯೆಟ್ನಾಮಿಗೆ ಹೋಗಿ 3 ತಿಂಗಳ ಕಾಲ ವಿಪಶ್ಯನ ಧ್ಯಾನವನ್ನು ಅಭ್ಯಾಸ ಮಾಡಿ, ಪ್ರತಿನಿತ್ಯ ವಿಪಶ್ಯನ ಧ್ಯಾನವನ್ನು ಅಭ್ಯಾಸ ಮಾಡ್ತಾ ಇದ್ದಾರೆ. ಅವರು ಸಹ ಸನಾತನದ ಕಡೆಗೆ ಬರ್ತಾ ಇದ್ದಾರೆ. ಇಂಥ ಸಮಯದಲ್ಲಿ ನೀವು ಯಾರನ್ನೂ ಮೆಚ್ಚಿಸಿಗೋಸ್ಕರ ಈ ದೊಂಬರಾಟವನ್ನು ಬಿಟ್ಟು ಹಿಂದೂಗಳನ್ನ ಕೆಣಕುವಂತ, ಹಿಂದೂಗಳ ಭಾವನೆಗಳಿಗೆ ಧಕ್ಕೆ ತರುವಂತ ಕೆಲಸವನ್ನ ಕೂಡಲೇ ನಿಲ್ಲಿಸಬೇಕು ಅಂತೇಳಿ ಬಜರಂಗ ಸೇನೆ ಆಗ್ರಹ ಮಾಡ್ತಾ ಇದೆ.